ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತ, ನಾನು ಕಂಡ ಕನಸು ಇವತ್ತು ನನಸಾಗಿದೆ. ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಪ್ಪ ಕನಸು ಕಂಡಿದೆ ಅಂದರೆ, ನಾನೇ ಒಂದು ಸ್ವತಃ ಒಂದು ಓನ್ ಬಿಸ್ನೆಸ್ ಮಾಡಬೇಕು ಅಂತ ಒಂದು ಆಸೆ ಪಟ್ಟಿದ್ದೆ. ಆಲ್ಮೋಸ್ಟ್ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡು ಇದ್ದೆ. ತುಂಬಾ ಖುಷಿ ಆಗ್ತೈತೆ. ನಾನು ಫಸ್ಟ್ ಟೈಮು ಓನಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ. ಆಲ್ಮೋಸ್ಟ್ ನಂಗೆ ಟೈಲರಿಂಗ್ ಬರುತ್ತೆ, ಆದರೆ ಬೇರೆ ಏನಾದರೂ ಒಂದು ಮಾಡಬೇಕು ಅಂತ ತುಂಬ ದಿನ ಕನಸು ಕಂಡಿದ್ದೆ. ನನಗೆ ಆಲ್ಮೋಸ್ಟ್ ಗುರುವಾರ ದಿನವೇ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ರಾಯರ ಆಶೀರ್ವಾದ ತುಂಬಾ ಖುಷಿ ಆಗ್ತೈತೆ. ಆದರೆ ನಾನು ಅದನ್ನು ಅಂದ್ಕೊಂಡಿದ್ದೆ, 15ನೇ ತಾರೀಕು ಒಳಗೆ ಮಾಡಬೇಕು ಅಂದ್ಕೊಂಡೇ ಇದ್ದೆ. ರಾಯರ ಆಶೀರ್ವಾದ ಒಂದು ಸಕ್ಸಸ್ ಅನ್ನೋದಾಯಿತು. ಆಲ್ಮೋಸ್ಟ್ ನಾನು ಅದನ್ನು ಇವತ್ತಿಂದಲೇ ಸ್ಟಾರ್ಟ್ ಮಾಡಿದೆ. ರಾಯರ ಅನುಗ್ರಹ. ಓಹ್, ಎಷ್ಟು ಖುಷಿ ಆಗ್ತೈತೆ ಅಂದರೆ ಹೇಳೋಕ್ಕಾಗಲ್ಲ. ಏನಪ್ಪ ಅಂದರೆ ಸ್ಯಾರಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆಲ್ಮೋಸ್ಟ್ ಆ ಥರದ್ದೆಲ್ಲ ತೊಗೊಂಡು ಬಂದಿದ್ದೀನಿ. ಸಂಜೆ ಪೂಜೆ ಮಾಡಿ ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಖುಷಿ ಆಗ್ತೈತೆ ಫ್ರೆಂಡ್ಸ್. ಹಾಗೆ ಫಸ್ಟ್ ಟೈಮ್ ಸಿಂಪಲಾಗಿ ಹಾಕಿದ್ದೀನಿ. ಆಲ್ಮೋಸ್ಟು ನನಗೆ ಇನ್ಸ್ಟಾದಲ್ಲೂ ತುಂಬ ಒಂದು ಮೆಸೇಜ್ಗಳು ಬರ್ತಾಯಿದೆ. ಎಲ್ಲರೂ ಮಾಡಿ ಮಾಡಿ ಅಂತ ತುಂಬಾ ಒಂದು ತೋರಿಸಿದ್ರು. ಆಲ್ಮೋಸ್ಟ್ ಫಸ್ಟ್ ಇದು ಹಾಕಿದ್ದೀನಿ. ಈಗ ಸ್ಯಾರೀಸ್ ಮತ್ತು ಹಾಗೆ ಪೆಟಿಕೋಟು ಮತ್ತು ಹಾಗೆ ರೆಡಿ ಬ್ಲೌಸ್ ಇಷ್ಟು ಹಾಕಿದ್ದೀನಿ. ಮತ್ತು ನೆಕ್ಸ್ಟ್ ಬಂದು ಜ್ಯುವೆಲ್ಲರ್ಸ್ ಅದನ್ನು ಅಲ್ಲಿ ಹೇಳ್ಬಿಟ್ಟು ಬಂದಿದ್ದೀನಿ. ಅದು ಬಂದು ಭಾನುವಾರ ಸಿಗುತ್ತೆ ಜ್ಯುವೆಲ್ಲರ್ಸು, ಸ್ಯಾರಿಗೆ ಮ್ಯಾಚಿಂಗ್ ಇದಂತ ಜ್ಯುವೆಲ್ಲರ್ಸು. ಇದು ಮತ್ತು ನಾನು ಮಾರ್ತಾ ಇರೋದು ಹೋಲ್ಸೇಲಲ್ಲಿ ಮಾರ್ತಾ ಇರೋದು. ಹಾಗಾಗಿ ಹೋಲ್ಸೇಲ್ ದರದಲ್ಲೇ ತೊಗೊಂಡು ಬಂದು ಹೋಲ್ಸೇಲಲ್ಲೇ ಮಾರ್ತಾ ಇರೋದು. ತುಂಬಾ ಖುಷಿ ಆಗ್ತೈತೆ. ತೊಗೊಂಡು ಬಂದೆ. ಯಾವ್ಯಾವ ಥರ ತೊಗೊಂಡು ಬಂದಿದ್ದೀನಿ ಅಂತ ನಾನು ಆಮೇಲೆ ಪೂಜೆ ಎಲ್ಲ ಮಾಡಿ ಆದಮೇಲೆ ತೋರಿಸ್ತೀನಿ. ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತೈತೆ. ಯಾಕಂದರೆ ನಾವು ಹೆಣ್ಮಕ್ಳು ಏನಾರು ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಅದೊಂದು ಸಕ್ಸಸ್ಸು, ನಾವು ಕಂಡ ಕನಸುಗಳೆಲ್ಲ ನನಸಾದಾಗ ತುಂಬಾ ಖುಷಿ ಆಗುತ್ತೆ. ನನಗಂತೂ ತುಂಬ ದಿನದಿಂದ ಒಂದು ಆಸೆ ಇತ್ತು ನನಗೆ, ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ವೈಟಿ ಪಾಡಿಗೆ ವೈಟಿ ನಡೀತಾ ಇದೆ, ಅದು ಒಂದು ಅಚೀವ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೊಂದು ವೈಟಿಲಿ ಬಂದು ಒಂದು ಏನಾದ್ರು ಸಾಧನೆ ಮಾಡಬೇಕು ನಾವು ಅಂತನ್ನೋದು, ಅದನ್ನು ಚೆನ್ನಾಗಿ ನಡೀತಾ ಇದೆ ನನಗೆ. ವೈಟಿನೂ ಚೆನ್ನಾಗಿ ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಒಂದು ಸ್ಯಾರಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡೆ ಏನಾದರೂ ಅಂತ. ಸದ್ಯ ನಮ್ಮ ಮನೇಲಿ ಎಲ್ಲರ ಒಂದು ಇದರಿಂದ ರಾಯರು ನನಗೆ ಮೇಯ್ನಾಗಿ ನನಗೆ ನನ್ನ ರಾಯರ ಅನುಗ್ರಹ, ನಮ್ಮ ಮನೆಯವ್ರದ್ದೆಲ್ಲ ಆಶೀರ್ವಾದ, ನಾನು ಅಮ್ಮನೂ ಹೋಗಿ ತೊಗೊಂಡು ಬಂದ್ವಿ. ಯಾವ್ಯಾವ ಥರ ಡಿಸೈನ್ ತಂದಿದ್ದೀನಿ ಅಂತ ಒಂದು ಈಗ ಸಿಂಪಲಾಗಿ ಬಜೆಟ್ ಹಾಕಿದ್ದೀನಿ. ಇದೊಂದು ಸಕ್ಸಸ್ ಆದಮೇಲೆ ಎಲ್ಲ ಥರದೊಂದು ಆದಮೇಲೆ ತುಂಬ ಹೋಗ್ತಾ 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 ಇದು ಮಾಡಬೇಕು. ಯಾಕಂದರೆ ಇದಕ್ಕೊಂದು ಪ್ರೀತಿ ವಿಶ್ವಾಸ ಎಲ್ಲ ನಿಮ್ಮಂಥರ ಆಶೀರ್ವಾದ. ಮತ್ತು ಹಾಗೆ ನನಗೆ ಇನ್ಸ್ಟಾದಲ್ಲಂತೂ ತುಂಬ ಜನ ಒಂದು ಸಪೋರ್ಟಿಂಗ್ ಕೊಟ್ಟರು. ಎಲ್ಲ ಆಲ್ಮೋಸ್ಟು ತುಂಬ ಜನ ಆರ್ಡ್ರು ಸಮೇತ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಇದೇ ಥರ ಡಿಸೈನ್ ಬೇಕು, ಈ ಥರನೇ ಬೇಕು ಅಂತ ಹೇಳಿ ಕಳಿಸಿದ್ರು. ಅವ್ರ ಅಡ್ರೆಸ್ಸು ಕಳಿಸಿದ್ದಾರೆ. ಖುಷಿ ಆಗ್ತೈತೆ ಇದು ಮಾಡಲಿಕ್ಕೆ. ಅವರ ಅಡ್ರೆಸ್ಸು ಸಮೇತ ಕಳಿಸಿದ್ದಾರೆ, ಸ್ಯಾರಿ ಬೇಕು ಈ ಥರ ಅಂತ. ಆಲ್ಮೋಸ್ಟು ತುಂಬಾ ಖುಷಿ ಆಗ್ತೈತೆ ಫ್ರೆಂಡ್ಸ್. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನನ್ನ ಮೇಲಿರಲಿ. ಎಷ್ಟು ಯಾಕಂದರೆ ನಾವು ಹೆಣ್ಮಕ್ಳು ಏನಾರ ಒಂದು ನಾವು ಅಂದ್ಕೊಂಡಿದ್ದಾದಾಗ ಅದನ್ನು ಖುಷಿನ ಪಾರನೇ ಇರೋದಿಲ್ಲ. ನನಗಂತೂ ತುಂಬಾ ಖುಷಿ ಆಗ್ತೈತೆ. ಬನ್ನಿ ಹಾಗೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ. ಬೆಳಗ್ಗೆಯಿಂದ ಕಾಫಿ ಕುಡ್ದಿಲ್ಲ. ಕಾಫಿ ಕುಡಿಬೇಕು ಖುಷಿಗೆ ಬೆಳಿಗ್ಗೆಯಿಂದ ನಾನು ಇವತ್ತು ಕಾಫಿ ಗೀಫಿ ಏನಿಲ್ಲ. ಮತ್ತು ಹಾಗೆ ಸ್ವಲ್ಪ ಎಲ್ತ್ ಇಶ್ಯೂ ಆಗಿಬಿಟ್ಟಿದೆ. ನಿನ್ನೆ ಏನಂದರೆ ನಮ್ಮಲ್ಲಿ ಒಂದು ಸಣ್ಣದಾಗಿ ಜಿರಳೆ ಸೇರಿಕೊಂಡಿತ್ತು ಅಂದಲ್ಲ, ಅದಕ್ಕೆ ಮೆಡಿಷನ್ ತರಕ್ಕೆ ಹೋಗಿದ್ದೆ. ಆ ಮೆಡಿಷನ್ ತರಕ್ಕೆ ಹೋದಾಗ ನನಗೆ ಅಲ್ಲಿ ಇದು ಮೆಡಿಷನ್ದು ಸ್ಮೆಲ್ ಇದೆಯಲ್ಲ, ಅದನ್ನು ಅದ್ರ ಘಾಟು ತೊಗೊಂಡಿದ್ದಾಗ್ಲಿಂದನೂ ತುಂಬಾ ಏನು ತಿಂದರೂ ಸಮಾಧಾನ ಆಗ್ತಾಯಿಲ್ಲ. ಊಟ ಮಾಡಿದ್ರು ವಾಮಿಟ್ ಬಂದಂಗೆ ಆಗುತ್ತೆ, ಏನು ತಿಂದ್ರೂ ವಾಮಿಟ್ ಬಂದಂಗೆ ಆಗುತ್ತೆ. ಸಖತ್ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟಿದೆ. ಒಂದು ಕಡೆ ಖುಷಿ ಇದೆ, ನನಗಂತೂ ಖುಷಿ ಆಗ್ತೈತೆ. ಅದಕ್ಕೆ ನಾನು ರಾಯರ ಫೋಟೋದ ಮುಂದೆನೇ ಇಟ್ಟಿದ್ದೀನಿ ತಂದು. ಸಂಜೆ ಪೂಜೆ ಮಾಡಿ ಓಪನ್ ಮಾಡ್ತೀನಿ, ನಿಮಗೆಲ್ಲ ತೋರಿಸ್ತೀನಿ ಯಾವ್ಯಾವ ಥರ ತಂದಿದ್ದೀನಿ ಅಂತ. ಫ್ರೆಂಡ್ಸ್, ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಯಾರಿ ಎಲ್ಲ ಓಪನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಸ್ಯಾರಿ ಸೆಲೆಕ್ಷನ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಇದೆಲ್ಲ ಇದ್ರಲ್ಲಿ ಬಂದು 4 ಪೀಸ್ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಸ್ವಲ್ಪ ಬಾರ್ಡ್ರ್ ಸೀರೆಗಳು ಹಾಕ್ಕೊಂಡಿದ್ದೀನಿ. ಒಂದು ಪರ್ಪಲ್ ಕಲರ್, ಮತ್ತು ಸ್ವಲ್ಪ ಸಿಂಪಲ್ ಸ್ಯಾರಿಗಳೇ ನಾನು ಜಾಸ್ತಿ ಹಾಕಿರೋದು. ನಮ್ಮಲ್ಲಿ ಸಿಂಪಲ್ ಸ್ಯಾರಿಗಳೇ ಓಡುತ್ತೆ. ತುಂಬ ಚೆನ್ನಾಗಿದೆ ಸೀರೆಗಳು ಮಾತ್ರ ನೋಡಿ, ಒಂದಕ್ಕೊಂದು. ಹಾಗೆ ಸ್ವಲ್ಪ ಪೆಟಿಕೋಟ್ ಹಾಕಿದ್ದೀನಿ. ಸ್ಯಾರಿಗಳು ಮಾತ್ರ ಒಂದಕ್ಕೊಂದು ತುಂಬ ಚೆನ್ನಾಗಿದೆ ನೋಡಿ. ಸ್ವಲ್ಪ ಪ್ಲೈನ್ ಸ್ಯಾರಿ ಹಾಕಿದ್ದೀನಿ, ಮತ್ತು ಸಿಂಪಲ್ ಸ್ಯಾರಿಗಳೇ ಜಾಸ್ತಿ ಹಾಕಿರೋದು. ಮತ್ತು ಸ್ವಲ್ಪ ಹಾಕಿದ್ದೀನಿ. ಸ್ಯಾರಿಗಳು ಹಾಕಿದ್ದೀನಿ, ಮತ್ತು ಸ್ವಲ್ಪ ಸಿಂಪಲ್ ಸ್ಯಾರಿಗಳು ಹಾಕಿದ್ದೀನಿ.
ತುಂಬ ಚೆನ್ನಾಗಿದ್ದಾವೆ ಸ್ಯಾರೀಸ್ಗಳು ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು ಸ್ಯಾರಿ. ಎಲ್ಲ ಒಂದಕ್ಕೊಂದು ರೇಟ್ ಇದೆ, ಒಂದು ಚೆನ್ನಾಗಿದೆ ಸೀರೆಗಳು. ಇದರಲ್ಲಿ ಒಂದು 6 ಪೀಸ್ ಹಾಕಿದೆ. ಕಲರ್ಸು ಚೆನ್ನಾಗಿದೆ ಅಂತ ಸೇಮ್ ಕಲರ್ಸ್ ಇದೆ ಇದರಲ್ಲಿ, ಕಲರ್ಸ್ಗಳಾಗಿದೆ. ತುಂಬಾ ಖುಷಿ ಆಗ್ತಾಯಿದೆ. ಹೆಣ್ಮಕ್ಳಿಗಿಂತ ಇನ್ನೇನು ಬೇಕು ಹೇಳಿ? ಒಂದು ಏನಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ನನ್ನ ಮೇಲೆ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಬಂದು ಸ್ವಲ್ಪ ರೆಡಿ ಬ್ಲೌಸ್ಗಳು ತೊಗೊಂಡು ಬಂದೆ ನೋಡಿ, ತುಂಬ ಚೆನ್ನಾಗಿದೆ. XL, double XL, XL ready ಬ್ಲೌಸ್ಗಳು ಅದು ಸ್ವಲ್ಪ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತೈತೆ. Okay friends, bye.